ಸಮಸ್ತ ವೀಕ್ಷಕರೇ, KARNATAKA TIMES NOW ಯೂಟ್ಯೂಬ್ಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ಮಾದರ ಮಹಾಸಭಾ ವತಿಯಿಂದ ಪಾಂಡವಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪಾಂಡವಪುರ ತಾಲೂಕಿನ ಸಮುದಾಯದ ಮುಖಂಡರ ಸಮ್ಮುಖದಲ್ಲಿ ಕರ್ನಾಟಕ ಮಾದರ ಮಹಾಸಭಾ ಸದಸ್ಯತ್ವ ನೋಂದಣಿ ಅಭಿಯಾನ ಸಭೆ ನಡೆಯಿತು. ಕರ್ನಾಟಕ ಮಾದರ ಮಹಾಸಭಾದ ರಾಜ್ಯ ಕಾರ್ಯಕಾರಿಣಿ ಸಂಚಾಲಕರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿಯೂ ಆದಂತಹ ಎನ್ ಆರ್ ಚಂದ್ರಶೇಖರ್ ಅಧ್ಯಕ್ಷತೆಯಲ್ಲಿ ಪಾಂಡವಪುರ ತಾಲೂಕು ಸಮಿತಿಗೆ ನೂತನ ಪದಾಧಿಕಾರಿಗಳನ್ನು ಒಮ್ಮತದಿಂದ ನೇಮಕ ಮಾಡಲಾಯಿತು. ಪಾಂಡವಪುರ ತಾಲೂಕು ಮಾದರ ಮಹಾಸಭಾದ ನೂತನ ಅಧ್ಯಕ್ಷರಾಗಿ ಎಸ್ ಎಚ್ ರವಿಕುಮಾರ್, ಉಪಾಧ್ಯಕ್ಷರಾಗಿ ಪಿ ಮಲ್ಲಿಕಾರ್ಜುನ, ಪ್ರಧಾನ ಕಾರ್ಯದರ್ಶಿಯಾಗಿ ಎಸ್ ರವಿ, ಖಜಾಂಚಿಯಾಗಿ ಸಿ ಎನ್ ರಾಜೇಶ್, ಸದಸ್ಯರಾಗಿ ಮಲ್ಲೇಶ್, ಶಶಿಕುಮಾರ್, ತುಕಾರಾಂ, ಯೋಗೇಶ್, ಮಹಿಳಾ ಸದಸ್ಯರಾಗಿ ಅರ್ಚನಾ ಚಂದ್ರು ಅವರನ್ನು ಸಭೆಯಲ್ಲಿ ಒಮ್ಮತದಿಂದ ನೇಮಕ ಮಾಡಿ ಘೋಷಿಸಲಾಯಿತು. ಸಮುದಾಯದ ಮುಖಂಡರಾದ ಕಡಪ ಪುಟ್ಟರಾಜು, ಬೆಳ್ಳಾಳೆ ಬಿ ಕೆ ಜವರಾಯಿ, ಬಸ್ತಿಹಳ್ಳಿ ಚಲುವಯ್ಯ, ಕಾಂತರಾಜು, ಹಾಳಯ್ಯ, ನರಹಳ್ಳಿ ಸ್ವಾಮಿ, ಪಾಂಡವಪುರ ಚಂದ್ರು, ಬಳಗಟ್ಟ ವೆಂಕಟೇಶ್, ವಕೀಲ ಶಿವಯ್ಯ, ರಾಗಿಮುದ್ದನಹಳ್ಳಿ ಸ್ವಾಮಿ, ಪಟಸೋಮನಹಳ್ಳಿ ಮಹಾದೇವ ಸೇರಿದಂತೆ ಅನೇಕ ಮುಖಂಡರ ಸಮ್ಮುಖದಲ್ಲಿ ಚರ್ಚೆ ನಡೆಸಿ ನಮ್ಮ ಸಮುದಾಯಕ್ಕೆ ಸೇರಿದ ಸರ್ವರು ಕಡ್ಡಾಯವಾಗಿ ನೋಂದಣಿ ಮಾಡಿಕೊಳ್ಳಬೇಕು. ಕರ್ನಾಟಕ ಮಾದರ ಮಹಾಸಭಾ ಉದ್ದೇಶ, ಗುರಿ ಬಗ್ಗೆ ತಿಳಿಸಿ ಸಮುದಾಯವರನ್ನು ಶೈಕ್ಷಣಿಕ, ಆರ್ಥಿಕ ಹಾಗೂ ರಾಜಕೀಯವಾಗಿ ಜಾಗೃತರಾಗುವಂತೆ ಅರಿವು ಮೂಡಿಸಬೇಕು. ಜೊತೆಗೆ ಮಾದಿಗ ಸಮುದಾಯಕ್ಕೆ ಜಾತಿ ದೃಢೀಕರಣ ಪತ್ರ ನೀಡುವ ಬಗ್ಗೆ ಗೊಂದಲ ಸೃಷ್ಟಿಸಿರುವ ಎಸಿ ಹಾಗೂ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಲು ಸಭೆಯಲ್ಲಿ ಸಾಮೂಹಿಕವಾಗಿ ತೀರ್ಮಾನಿಸಲಾಯಿತು. ಕರ್ನಾಟಕ ಮಾದರ ಮಹಾಸಭಾದ ರಾಜ್ಯ ಕಾರ್ಯಕಾರಿಣಿ ಸಂಚಾಲಕರಾದಂಥ ಎನ್ ಆರ್ ಚಂದ್ರಶೇಖರ್ ಮಾತನಾಡಿ, ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಯ ಮೀಸಲಾತಿಯಲ್ಲಿ ಮಾದಿಗ ಸಮುದಾಯಕ್ಕೆ ನ್ಯಾಯಯುತ ಪಾಲು ನೀಡಲು ಒಳ ಮೀಸಲಾತಿಗೆ ರಾಜ್ಯ ಸರ್ಕಾರಗಳು ಅನುಮತಿ ನೀಡಿ ಜಾರಿಗೊಳಿಸಲು ಬದ್ಧವಾಗಿತ್ತು. ಆದರೆ ಕರ್ನಾಟಕದಲ್ಲಿ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ನೀಡುವ ಮಸೂದೆಗೆ ರಾಜ್ಯಪಾಲರು ಅಂಕಿತ ಹಾಕದೆ ಸ್ಪಷ್ಟನೆ ಕೋರಿ ಮಸೂದೆಯನ್ನು ವಾಪಸ್ಸು ಕಳುಹಿಸಿದ್ದಾರೆ. ಈ ಮಸೂದೆ ಬಗ್ಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು, ಎಲ್ಲ ರಾಜಕೀಯ ಪಕ್ಷಗಳು ಜಾರಿಗೊಳಿಸಬೇಕು. ಇಲ್ಲದಿದ್ದರೆ ಸರ್ಕಾರಗಳ ವಿರುದ್ಧ ಮಾದಿಗ ಸಮುದಾಯದವರು ದಂಗೆ ಏಳಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಮಾದಾರ ಮಹಾಸಭಾ ಯಾವ ಸಮುದಾಯದ ವಿರುದ್ಧ ಇಲ್ಲ. ಮಾದಾರ ಮಹಾಸಭಾದ ಉದ್ದೇಶ ಸಮುದಾಯನ ಜಾಗೃತಿ ಮೂಡಿಸ್ತಕ್ಕಂಥದ್ದು, ಸಮುದಾಯನ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮುನ್ನಡೆಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸಮುದಾಯದ ಸದಸ್ಯರಾಗಿರ್ತಕ್ಕಂಥವ್ರು ಯಾರ ಮುಲಾಜಿಗೂ ಇಲ್ಲ. ಚಂದ್ರಶೇಖರನಹಳ್ಳಿ ಮೆಂಬರ್ ಆಗಬೇಕಂತಕ್ಕಂಥದ್ದಿಲ್ಲ, ಆನ್ಲೈನ್ ಮುಖಾಂತರ ಇದೆ. ನೀವು ಮೊದಲು ನೀವು ಮೆಂಬರ್ ಆಗಿ, ತದನಂತರ ನಿಮ್ಮ ಸ್ನೇಹಿತರು, ಕುಟುಂಬದವರೆಲ್ಲರೂ ಕೂಡ ಮೆಂಬರ್ಶಿಪ್ ಮಾಡ್ತಕ್ಕಂಥ ಅವಕಾಶಗಳನ್ನು ಕಲಿಸ್ಕೊಡಿ. ಅವಕಾಶವನ್ನು ಉಪಯೋಗಿಸ್ಕೊಂಡು ನೇರವಾಗಿ ಸದಸ್ಯತ್ವವನ್ನು ಪಡೆಯಿರಿ. ನಮಗೆ ಮಾದಾರ ಮಹಾಸಭಾದ ಅಡಿಯಲ್ಲಿ ಈ ರಾಜ್ಯದಲ್ಲಿ ನಮ್ಮ ಸಮುದಾಯದ ಸ್ವಾಮೀಜಿಗಳನ್ನು ಒಳಗೊಂಡಂತೆ ಮತ್ತು ರಿಟೈರ್ಡ್ I A S ಆಫೀಸರ್ಗಳು ಒಳಗೊಂಡಂತೆ ಎಲ್ಲ ಅಧಿಕಾರಿಗಳನ್ನು ಒಳಗೊಂಡಂತೆ ಈ ಸಮಿತಿಯಲ್ಲಿದ್ದೀವಿ. ನಾವು ನಲವತ್ತೈದು ಜನ ಈ ರಾಜ್ಯ ಸಮಿತಿಯಲ್ಲಿ ಇರ್ತಕ್ಕಂಥ ಒಂದು ಬಾಡಿ. ಈ ಬಾಡಿ ಅದು ಮುಂದೆ ಯಾರು ಅಧ್ಯಕ್ಷ ಆಗ್ತಾರೋ ಈಗ ಬಿಡ್ತಾರೋ, ಈಗ ಅಧ್ಯಕ್ಷ ಆಗಿರ್ತಕ್ಕಂಥ ಮುನಿಯಪ್ಪರ ನಾಯಕತ್ವದಲ್ಲಿ ಈ ಸಂಘಟನೆ ಆಗ್ತಾ ಇದೆ. ಹಂಗಂದಾಕ್ಷಣಕ್ಕೆ ಅದೊಂದು ಪಕ್ಷಕ್ಕೆ ಸೀಮಿತ ಇಲ್ಲ, ಎಲ್ಲ ಪಕ್ಷಾತೀತವಾಗಿರ್ತಕ್ಕಂಥ ಸಂಘಟನೆ. ಈ ರಾಜ್ಯದ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನೀವು ಒಳ ಮೀಸಲಾತಿಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅದು ವಿಧಾನಸೌಧದಲ್ಲಿರ್ಬೋದು, ವಿಧಾನಸಭೆಯಲ್ಲಿರ್ಬೋದು ಅಥವಾ ವಿಧಾನ ಪರಿಷತ್ತಲ್ಲಿರ್ಬೋದು, ಯಾರು ಕೂಡ ವಿರೋಧ ಮಾಡಿಲ್ಲ. ಯಾವ ಬಿ ಜೆ ಪಿ ಪಕ್ಷನೂ ವಿರೋಧ ಮಾಡಿಲ್ಲ, ಜೆ ಡಿ ಎಸ್ ಪಕ್ಷನೂ ವಿರೋಧ ಮಾಡಿಲ್ಲ, ರೈತ ಸಂಘನೂ ವಿರೋಧ ಮಾಡಿಲ್ಲ, ಇತರ ಯಾವುದೇ ಪಕ್ಷಗಳು ಕೂಡ ವಿರೋಧ ಮಾಡಿಲ್ಲ. ಎಲ್ಲರೂ ಕೂಡ ಒಪ್ಕೊಂಡು ಒಮ್ಮತದಿಂದ ನೀವು ಕೊಟ್ಟಿದ್ದಾದ ಮೇಲೆ ಅದು ಅನುಮೋದ ಅಂಕಿತಕ್ಕೆ ರಾಜ್ಯಪಾಲರಿಗೆ ಹೋದಂಥ ಸಂದರ್ಭದಲ್ಲಿ ಅದನ್ನು ನೀವು ವಿರೋಧ ಮಾಡಿ ವಾಪಸ್ ಕಳಿಸ್ತೀವಿ ಅಂದ್ರೆ ಅನ್ನೋದಾದರೆ ಅದನ್ನು ಏನಂತ ಕಾಣ್ ಕಾಣಬೇಕು ನಾವು? ನಾವು ರಾಜ್ಯಪಾಲರನ್ನೇ ಅನುಮಾನದಿಂದ ನೋಡಬೇಕಾ, ಇಲ್ಲ ಕೇಂದ್ರ ಸರ್ಕಾರನ ಅನುಮಾನ ಅನುಮಾನದಿಂದ ನೋಡಬೇಕಾ, ಇಲ್ಲ ರಾಜ್ಯ ಸರ್ಕಾರನ ಅನುಮಾ ಅನುಮಾನದಿಂದ ನೋಡಬೇಕಾ? ನಾವು ನಾವು ನೇರವಾಗಿ ಹೇಳ್ತಾ ಇದ್ದೀವಿ, ಕೇಂದ್ರ ಸರ್ಕಾರ ವಿರುದ್ಧನೂ ದಂಗೆ ಏಳೋದಕ್ಕೆ ರೆಡಿ ಇದ್ದೀವಿ, ರಾಜ್ಯ ಸರ್ಕಾರದ ವಿರುದ್ಧನೂ ಕೂಡ ಪ್ರತಿಭಟನೆ ಮಾಡಲಿಕ್ಕೆ ರೆಡಿ ಇದ್ದೀವಿ. ನಮಗೆ ನೀವು ರಾಜ್ಯಪಾಲರ ಅನುಮೋದನೆ ಮಾಡಿಸ್ತೀರೋ ಬಿಡ್ತೀರೋ, ವಿಧಾನಸಭೆಯಲ್ಲಿ ಆಗಿದೆ, ವಿಧಾನ ಪರಿಷತ್ತಲ್ಲಾಗಿದೆ, ಗೆಜೆಟ್ ನೋಟಿಫಿಕೇಶನ್ ಆಗಿದೆ ಒಳ ಮೀಸಲಾತಿ ವಿಚಾರದಲ್ಲಿ. ನೀವು ಅಂಕಿತವನ್ನು ಹಾಕಿಸ್ತಕ್ಕಂಥ ಕೆಲಸ ಕೇಂದ್ರ ಸರ್ಕಾರದಿದೆ. ಮೋದಿಜಿಯವರೇ, ನೀವು ನೇರವಾಗಿ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ನಾವು ಯಾವುದೇ ಪಕ್ಷದ ಪರ ಇಲ್ಲಿ ಮಾತಾಡ್ತಾ ಇಲ್ಲ. ಮಾದಾರ ಮಹಾಸಭಾ ನೇರವಾಗಿ ಮಾದಿಗ ಸಮುದಾಯದ ಪರವಾಗಿ ಮಾತಾಡ್ತಾ ಇದೆ. ನಾವು ಯಾವುದೇ ಯಾವುದೇ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ನೇರವಾಗಿ ವಿರೋಧ ಮಾಡ್ತೀವಿ, ಇದರಲ್ಲಿ ಬಿ ಜೆ ಪಿ ಸರ್ಕಾರ ಇದ್ರೂ ಕೂಡ ವಿರೋಧ ಮಾಡ್ತೀವಿ, ಜೆ ಡಿ ಎಸ್ ಇದ್ರೂ ಮಾಡ್ತೀವಿ. ನಮಗೆ ನೇರವಾಗಿ ಅಂಕಿತ ಹಾಕದಂಥ ಕೆಲಸವನ್ನು ಕೇಂದ್ರ ಸರ್ಕಾರದವ್ರು ಮಾಡಿಸ್ಲೇಬೇಕು. ಮಾಡಿಸ್ಲಿಲ್ಲ ಅಂದರೆ ಅವ್ರ ವಿರುದ್ಧನೇ ಹೋರಾಟ ಮಾಡ್ತೀವಿ. ರಾಜ್ಯ ಸರ್ಕಾರದವರು ಅದಕ್ಕೇನಾದರೂ ಕೂಡ ನೇರವಾಗಿ ಹೊಣೆಗಾರರಾಗ್ತೀರಿ. ಯಾವ ರೀತಿ ರಾಜ್ಯಪಾಲರು ಕೇಳಿರ್ತಕ್ಕಂಥ ಏನು ಅಭಿಪ್ರಾಯಗಳಿದೆ ಅದಕ್ಕೆ ಸ್ಪಷ್ಟನೆ ನೀಡ್ತಕ್ಕಂಥ ಕೆಲಸವನ್ನು ರಾಜ್ಯ ಸರ್ಕಾರನೂ ಕೂಡ ಮಾಡಬೇಕು. ಅದು ಕೂಡಲೇ ಮಾಡಬೇಕು. ಮಾಡಲಿಲ್ಲ ಅಂದರೆ ಈ ರಾಜ್ಯಾದ್ಯಂತ ಒಳ ಮೀಸಲಾತಿ, ಸಂಪೂರ್ಣ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಅಂತೇಳಿ ಮತ್ತೊಂದು ಹೋರಾಟವನ್ನು ಕೊಡಲಿಕ್ಕೆ ನಾವು ತಯಾರಿದ್ದೀವಿ. ಅದನ್ನು ಈ ಮುಖಾಂತರ, ಪಾಂಡವಪುರದ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಂತಕ್ಕಂಥ ಮಾತು. ಮಾದಿಗ ಸಮುದಾಯಕ್ಕೆ ನಮಗೆ ಜಾತಿ ದೃಢೀಕರಣ ಪತ್ರವನ್ನು ಕೊಡ್ತಕ್ಕಂಥ ವಿಚಾರದಲ್ಲಿ ಹಲವು ಗೊಂದಲಗಳನ್ನು ಕೆಲವು ಕೆಲವು ಅಷ್ಟೇ ಹೋಬಳಿ ಮಟ್ಟ ಇರ್ಬೋದು, ತಾಲೂಕು ಮಟ್ಟದಲ್ಲಿ ಕೆಲವೊಂದು ಗೊಂದಲವನ್ನು ಸೃಷ್ಟಿ ಮಾಡಿದ್ದೀರಿ. ಜಿಲ್ಲಾಡಳಿತಕ್ಕೆ ನೇರವಾಗಿ ಹೇಳ್ತಾ ಇದ್ದೀನಿ, ಇದನ್ನು ನಿಮ್ಮ ನೇತೃತ್ವದಲ್ಲೇ ಯಾರು ತಹಸೀಲ್ದಾರ್ ಇರ್ಬೋದು, ಉಪ ವಿಭಾಗಾಧಿಕಾರಿಗಳು, ಎ ಸಿಗಳು ಇರ್ಬೋದು, ಅವರಿಗೆ ನೇರವಾಗಿ ಚರ್ಚೆ ಮಾಡಿ ಜಾತಿ ದೃಢೀಕರಣ ಪತ್ರವನ್ನು ಕೊಡಿಸ್ಬೇಕು. ಕೊಡಲಿಲ್ಲ ಅಂದರೆ ನಿಮ್ಮ ಎ ಸಿಯವರ ಕಚೇರಿ ಮುಂಭಾಗ ಆಗ್ಬೋದು, ಜಿಲ್ಲಾ ಕಚೇರಿ ಮುಂಭಾಗ ಆಗಬಹುದು. ನಾವೊಂದು ಪ್ರತಿಭಟನೆಯನ್ನು ಹಮ್ಮಿಕೋತೀವಿ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತೀವಿ.